ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಹತ್ತನೆಯ ತರಗತಿಯ ನಂತರ ತಮಗೊಂದು ಸುವರ್ಣಾವಕಾಶ. ಭರತೇಶ್ ಪ್ಯಾರಾಮೆಡಿಕಲ್ ಕಾಲೇಜ್ ಹುಕ್ಕೇರಿ ಎರಡು ಸಾವಿರದ ಐದರಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಐವತ್ತು ವಿದ್ಯಾರ್ಥಿಗಳನ್ನೊಳಗೊಂಡು ಸುಮಾರು ಇಲ್ಲಿಯವರೆಗೆ ಮೂರರಿಂದ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗ ಮುಗಿಸಿಕೊಂಡು ತಮ್ಮ ವೃತ್ತಿ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಹಾಗೂ ಹಾಸ್ಟೆಲ್, ಬಸ್ ವ್ಯವಸ್ಥೆ, ಅನುಭವವುಳ್ಳ ಶಿಕ್ಷಕರು, ಒಳ್ಳೆಯ ಕಟ್ಟಡಗಳನ್ನು ಒಳಗೊಂಡಿದ್ದು, ಪ್ರತಿ ವರ್ಷ Teachers Day, Science Day, Gandhi Jayanti, Ambedkar Jayanti, August ಹದಿನೈದು, ಜನವರಿ ಇಪ್ಪತ್ತಾರು, ನ್ಯೂ ಇಯರ್ ಗ್ರ್ಯಾಂಡ್ ಹೀಗೆ ಹಲವಾರು ಚಟುವಟಿಕೆಗಳ ಮೂಲಕ ಉನ್ನತ ಶಿಕ್ಷಣವನ್ನು ನೀಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಪ್ಪಾಣಿಯಲ್ಲಿಯೂ ಸಹ ಹೊಸ ಪ್ಯಾರಾಮೆಡಿಕಲ್ ಕಾಲೇಜ್ ತೆರೆಯಲಾಗಿದೆ. ಎಲ್ಲ ನಿಪ್ಪಾಣಿ ಭಾಗದ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ.
ಅವ್ರಿಗೆ ಮಾತ್ರ ಗೊತ್ತಿರ್ತೈತೆ ಅವ್ರು ಏನು ಕಷ್ಟಪಟ್ಟು ಇದನ್ನ ಮಾಡಿದಾರ ಅಂತ ಹೇಳಿ. ಬಟ್ ನಮಗೆ ಗೊತ್ತಿಲ್ಲ ಅದ್ರದ್ದು, ಯಾಕೆ ಐತಾಗ ನಮ್ಗೆ ಸಿಕ್ಕೈತ್ಲ ಅದು. ಏ ನನ್ಗೆ ಆರು ಬೇಕ್ರಿ, ಆರು ಯಾ ಏನು ಬಂದು ನಮ್ಗೆ? ಆರು ಹಕ್ಕುಗಳು ಬಂದು. ಹೆಂಗ್ ಬಂದು ಹೆಂಗ್ ಬಂದು? ನೀವು ಇಷ್ಟು ದೊಡ್ಡವರಾದ್ರಿಪ್ಪ, ಹೆಂಗ್ ದೊಡ್ಡವರಾದ್ರಿ, ಹೆಂಗ್ ಬಂದ್ರಿ ಭೂಮಿಗೆ? ಯಾರಿಂದ ಬಂದ್ರಿ? ಯಾರಿಂದ ಬಂದ್ರಿ? ತಾಯಿಯಿಂದ ಬಂದ್ರೆ ಹೌದಿಲ್ಲ? ಆದ್ ನಮಗ್ ಗೊತ್ತಿಲ್ಲ, ತಾಯಿ ನಮಗ್ ಗೊತ್ತಿಲ್ಲ. ಬಟ್ ನಾವು ದೊಡ್ಡವರಾಗಿದೇವಲ್ಲ ಈಗ, ನಮ್ಗೆ ಸ್ವತಂತ್ರ ಬಂದೈತ್ಲ ಈಗ, ಇಷ್ಟ ಮಾತ್ರ ನಮಗ್ ಗೊತ್ತೈತಿ. ತಾಯಿ ಹಿಂದೆ ಉಳ್ದ ಹಂಗೇನಾಗೈತಿ ಹೇಳು? ಈ ಗಣರಾಜ್ಯೋತ್ಸವ ಆಗಸ್ಟ್ ಪಂದ್ರ ಇದು ಹೆಂಗಾಗೈತಿ ನಮ್ಗೆ ಹೇಳು? ಹೇಳಾಕ್ ಮಾತ್ರ ಬೇಕು, ಅದ್ರಿಂದ ಬಂದಿದ್ದ ಹಕ್ಕುಗಳು ಅನುಭವಿಸಕ್ ಬೇಕು, ಬಟ್ ಅದನ್ನ ಆಚರಣೆ ಬೇಡ. ತಾಯಿ ಜನ್ಮ ಕೊಡಕ್ ಬೇಕ, ಬಟ್ ತಾಯಿ ನೋಡ್ಕೊಳಕ್ ನಮಗ್ ಬೇಡ. ಯಾಕೆ ಆಕಿದ ವಯಸ್ಸಾಯ್ತಲ್ಲ, ಆಮೇಲೆ ಆಕಿನ್ ತಗೊಂಡ್ ನಾವೇನ್ ಮಾಡೋದು? ಹೌದೇನಿಲ್ಲ? ಈಗ ನಾವ್ ಇಲ್ಲಿ ಕೂತಿದೆವು, ಈಗ ನಾವು ಮಾಡಿದೆವು, ನಿಂತಿದ್ದೆವು ಅಂದ್ರೆ ಅದಕ್ಕೆಲ್ಲ ಅವ್ರ. ಇವತ್ತು ಗಣರಾಜ್ಯೋತ್ಸವ ಕಾರ್ಯಕ್ರಮ ಮಾಡಾಕತ್ತೇವೆ ಎಲ್ಲರೂ ಕೂಡಿ. ನಾ ಹೇಳಿದಂಗ ಗಣರಾಜ್ಯೋತ್ಸವದ ಯಾರಿಗೂ ನೆನಪಂತೂ ಇರ್ಲಿಲ್ಲ, ನಾವ ಬಂದ್ ನೆನಪು ಮಾಡಿದು ನೀವು ಮಾಡಾಕತ್ರಿ. ಇದು ಹೆಂಗಾಗೈತಿ ಗೊತ್ತೈತಿ? ದತ್ತು ಮಗಗ ಮತ್ತು ಹೆತ್ತ ಮಗಗ ಕಂಪ್ಯಾರಿಸನ್ ಮಾಡ್ದಂಗ ಹೆಂಗ್ ಗೊತ್ತೈತಿ? ಸ್ಟಾರ್ಟಿಂಗ್ ಗರ್ಭಿಣಿಯಾಗಿರ್ತಾಳ ತಾಯಿ, ಆಕಿ ಗರ್ಭಿಣಿ ಆದಾಗಿಂದ ಹಿಡಿದು ಒಂಬತ್ತು ತಿಂಗಳ ತನಕ ಹೊಟ್ಟೆಲಿ ಇಟ್ಕೊಂಡು, ಆಮೇಲೆ ಡಿಲಿವರಿ ಟೈಮ್ನಾಗ ಅನುಭವಿಸ್ತಾಳ ಕಷ್ಟ, ಆಮೇಲೆ ಪಾಪು ಹೊರಗೆ ಬರ್ತೈತಿ. ಅದಕ್ಕೆ ಅದೇನು ಹೇಳು, ನಮ್ಮ ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆ. ಈಗ ನೀವು ಜನವರಿ ಒಂದದು ಮಾಡ್ತಿರ್ಬೇಕಲ್ಲ, ಆ ದತ್ತು ಮಗ ಇದ್ದಂಗೆ ದತ್ತು ಪುತ್ರ ಐತಾಗ ಬಂದಿರ್ತೈತದ. ಆದ್ರೆ ನಾವೀಗ ಇಂಪಾರ್ಟೆನ್ಸ್ ಯಾವ್ದು ಕೊಡತ್ತೀವಿ? ಯಾವ್ದು ಕೊಡತ್ತೀವಿ? ದತ್ತು ಪುತ್ರ ಕೊಡತ್ತೀವಿ. ತಾಯಿ ಹೆತ್ತ ಮಗಗಲ್ಲ, ತಾಯಿ ಕೊಡ್ತಾಳ ತಾಯಿ ಹೆತ್ತ ಮಗಗ. ಯಾಕಂದ್ರೆ ತಾಯಿಗೆ ಮಾತ್ರ ಗೊತ್ತಿರ್ತೈತಿ, ಒಂಬತ್ತು ತಿಂಗಳಕ್ಕೆ ಏನ್ ಅನುಭವಿಸಿರ್ತಾಳ ತಾಯಿಗೆ ಮಾತ್ರ ಗೊತ್ತಿರ್ತೈತಿ. ಅದಕ್ಕೆ ಆವಾಗ ಅದನ್ನ ಆಚರಣೆ ಮಾ ಅದನ್ನ ಈ ಮಟ್ಟಕ್ಕೆ ತರಬೇಕು ಅಂತಂದ್ರ ಅವಾಗ ಹೋರಾಡಿದಾರಲ್ಲ ಅವ್ರು.